ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to my YouTube channel. ಈ ವ್ಲಾಗ್ ಬಂದು ನವರಾತ್ರಿ ಪೂಜೆ ಮಾಡ್ತೀನಲ್ಲ ನಾನು ವರ್ಷ ವರ್ಷವೂ. ಸೊ ಲಾಸ್ಟ್ ಇಯರು, ಅದ್ರ ಲಾಸ್ಟ್ ಇಯರ್ ನೋಡಿರ್ತೀರ ಹಳೆ ವ್ಯೂವರ್ಸ್ ಆಗಿದ್ದರೆ. ಸೊ ನವರಾತ್ರಿ ಪೂಜೆದು ವ್ಲಾಗ್ ಇದು. ಈ ನವರಾತ್ರಿ ಹಬ್ಬದಲ್ಲಿ ನಮ್ಮನೆಗಳಿಗೆ ಯಾರೇ 9 ವರ್ಷದ ಒಳಗಡೆ ಬರೋ ಹೆಣ್ಮಕ್ಳು ಮಾತ್ರ ಅವ್ರನ್ನ ಇದೇ ರೀತಿ, ಇವಾಗ ನಾನು ಹೇಗೆ ಅವ್ರನ್ನ ಪೂಜೆ ಮಾಡಿ ಒಳಗಡೆ ಕರ್ಕೋತೀನೋ ಅದೇ ರೀತಿ ಕರ್ಕೋಬೇಕು. ಯಾಕೆ ಅಂದರೆ ಅವ್ರ ಒಳಗಡೆ 9 ವರ್ಷದ ಒಳಗಡೆ ಇರೋ ಹೆಣ್ಮಕ್ಳು ಒಳಗಡೆ ಒಂದು ದೇವಿ, ಅಂದರೆ ನವರಾತ್ರಿ ನಾವೇನು ಪೂಜೆ ಮಾಡ್ತೀವಿ ಆ ನವಶಕ್ತಿ ಆ ದೇವಿ ಇರ್ತಾಳಂತೆ ಅವರ ಒಳಗಡೆ. ಹಂಗಾಗಿ ನಾವು ಈ ರೀತಿ ಪೂಜೆ ಮಾಡಿ ಒಳಗೆ ಕರ್ಕೋಬೇಕು. ಸುಮಾರು ಜನಕ್ಕೆ ಗೊತ್ತಿರಲ್ಲ, ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಅದರಲ್ಲೂ ನಾವು ಇದನ್ನು ಪೂಜೆ ಮಾಡೋದ್ರಿಂದ, ವ್ರತ ಥರ ನಾವು ಪೂಜೆ ಮಾಡೋದ್ರಿಂದ, ವ್ರತ ಅಂದರೆ ನೇಮ ನಿಷ್ಠೆಯಿಂದ ಮಾಡೋರು ಇರ್ತಾರೆ. ಬಟ್ ನಾನು ಅಷ್ಟೊಂದೇನು ಮಾಡೋಕ್ಕೋಗಲ್ಲ, ಏಕೆಂದರೆ ಒಂದೊಂದ್ಸರಿ ತಪ್ಪಾಯಿತು ಅಂದರೆ ನಮ್ಗೆ ಸ್ವಲ್ಪ ಭಯ ಆಗುತ್ತೆ. ಹಂಗಾಗಿ ನಾವು ಎಷ್ಟು ಬೇಕೋ ಅಷ್ಟು ಮಾಮೂಲಿ ಕ್ಯಾಶುವಲಾಗಿ ಪೂಜೆನ ಮಾಡ್ತೀವಿ. ಬಟ್ ಒಂದು ದಿವಸ, ಈ 9 ದಿವಸ ಇಲ್ಲ 10 ದಿವಸದ ಒಳಗಡೆ ಈ ರೀತಿ ಅಂದರೆ ರಜೆ ಇರಬೇಕು, ಎಲ್ಲರೂ ನಮ್ಮ ಮನೆಗೆ ಬರೋ ಅಂಥ ಟೈಮಲ್ಲಿ ಮಕ್ಕಳೆಲ್ಲ ಸ್ಕೂಲ್ ರಜೆ ಇರಬೇಕು ಅಂಥ ಟೈಮಲ್ಲಿ ಈ ಥರ ಒಂದು ಪೂಜೆನ ಇಟ್ಕೊಂಡು ನಾನು ವರ್ಷ ವರ್ಷವೂ ಅಷ್ಟೇ. ಸೊ ಈ ರೀತಿ ನಾನು ಒಳಗೆ ಕರ್ಕೊಳೋ ಅಂಥದ್ದು. ಹಾಗಾಗಿ ಯಾರಿಗೂ ಗೊತ್ತಿರಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇವನ್ ನಾನು ಕೂಡ ಕಲ್ತಿರಲಿಲ್ಲ ಫಸ್ಟ್ ಫಸ್ಟು. ಆಮೇಲೆ ಹೋಗ್ತಾ ಹೋಗ್ತಾ ಒಂದೊಂದು ವ್ರತದ ಬಗ್ಗೆ ನಾವು ಅದರದ್ದೇ ಆದ ಒಂದು ಮಾಹಿತಿಗಳು ಇರ್ತವೆ, ಹೀಗೆ ಮಾಡಬೇಕು ಅನ್ನೋದಿರುತ್ತೆ. ಸೊ ಹಂಗಾಗಿ ನಾನು ಕೂಡ ಇವಾಗಲೇ ಕಲ್ತಿರೋದು ಎಲ್ಲನೂ. ನೀವು ಹೋದ ವರ್ಷನೂ ನೋಡಿರ್ತೀರ, ಆಚೆ ಹೋದ ವರ್ಷ. ಇದು 3 ವರ್ಷದಿಂದ ಈ ಥರ ಹೆಣ್ಮಕ್ಳನ್ನ ನಾನು ಕರೆಸ್ತಾ ಇರೋದು. ಅದಕ್ಕೂ ಮುಂಚೆ ಏನು ಅಷ್ಟು ಗೊತ್ತಿರಲಿಲ್ಲ ನನಗೂ ಕೂಡ. ಸೊ ಯಾರ್ಯಾರು ಬಂದಿದ್ರು ಅಂತ ನೀವೇ ನೋಡಿ.
ವೈಟ್ ರೈಸ್ ಏನು ಬೇರೆ ಏನು ಬೇಡ.
ಸಪ್ರೇಟ್, ಇವ್ರು ಸಪ್ರೇಟ್.
ಇವ್ರು ಹಳಬ್ರು ಸ್ವಲ್ಪ.
ಬಿಸ್ನೆಸ್ ಸಪ್ರೇಟ್, ಅವರೇ ಸಪ್ರೇಟ್.
ವಿಜಯ್ ಇದಕ್ಕೆ ಯೂಟ್ಯೂಬ್ ಹಳಬ್ರು ಜಾಸ್ತಿ.
ಹೌದಾ?
ಈ ಸೌತೆಕಾಯಿ ಇರ್ತಾವಲ್ಲ, ಸೌತೆಕಾಯಿ ಸೌತೆಕಾಯಿ ಇದ್ದಂಗೆ ಅಷ್ಟೇ.
ತುಂಬಾ ಹಚ್ಚಿ, ಎಲ್ಲ ಹಚ್ಚಿ, ಏನಿಲ್ಲ. ಕೈ ತುಂಬಾ ಹಚ್ಚಿ, ಕೆನ್ನೆ ತುಂಬಾ ಹಚ್ಚಿ, ಮನ್ಸಾರೆ ಹಚ್ಚಿ. ಅದಕ್ಕೆ ನೀವೆಲ್ಲ ಹಚ್ತೀರಾ ಅಂತ ಹೇಳಿ ನಾನು ಈ ತರ ಸ್ಲೀವ್ಲೆಸ್ ಬಟ್ಟೆ ಹಾಕೊಂಡ್ ಬಂದಿರೋದು. ಮತ್ತೆ ಕೈಯ ಕಾಲೆಲ್ಲ ಫ್ರೀಯಾಗಿರ್ಲಿ ಅಂತ ಹೇಳಿ ಈ ತರ ಹಾಕೊಂಡ್ ಬಂದಿರೋದು. ಮಗ್ನೆ, ಇದು ತೋರ್ಸು, ಕೆನ್ನೆ ತೋರ್ಸು. ಕೆನ್ನೆ ತುಂಬಾ ಹಚ್ಚಿ, ನಾವೇನೋ ಬೇಜಾರು ಮಾಡ್ಕೊಳ್ಳಲ್ಲ.
ನಮ್ಮ ಇದು ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದು ಜಾಸ್ತಿ. ನೋಡ್ತಿದ್ದಂಗೆ.
ಮ್ಯಾಮ್, ನನ್ನ ಮಗಳು ಹಚ್ತಾ ಇದೆ, ಮಳೆ ನೋಡ್ತಾ ಇದೆ. ತಿನ್ನಲ್ಲ.
ಅಲ್ಲೆಲ್ಲ ಇಲ್ಲೇ ಇದೆ, ನಾನು ಇಲ್ಲೇ ಇದ್ದೀನಿ. ಅಲ್ಲಿ ನೋಡು ಬಂಗ, ಏನು ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ. ಮುಕ್ಕೊಂಡು ನಿಂತ್ಕೊಳ್ಳಿ, ಕೈ ಮುಕ್ಕೊಂಡು ನಿಂತ್ಕೊಳ್ಳಿ, ಕೈ ಮುಕ್ಕೊಂಡು ನಿಂತ್ಕೊಳ್ಳಿ ಹಿಂಗೆ. Very good girls, thank you.
ಬನ್ನಿ ಇವಾಗ.
Right leg, right leg, right leg.
ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ಕೊಂಡ್ ಬರ್ತಾ ಇರೋದು ಒಳಗೆ. ಇಲ್ಲಿ
ಇನ್ನೂ ಎಷ್ಟೊತ್ತಾಗತ್ತಾ?
You want some more puppet? You leave this fella?
ಹಚ್ಬೇಕಾ?
ನಾನು ಏನೋ ಅಂತ ಡಬ್ಬ ಅಂತ ನಾನು. ಒಂದನೇ ತಾರೀಕಿದೆ ಹಬ್ಬ.
ಅದು Vijayadashami.
Final stage.
Right leg, right leg ಹಾಕಲ್ಲ, ಕರೆಕ್ಟಾಗಿ ಇಡ್ತೀವಿ.
ಬಾ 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 ಬಾ, ಬಂದ್ಬಿಡು ಬಂದ್ಬಿಡು, ಬನ್ನಿ ನೀವು ಬನ್ನಿ. ಆಂಟಿ ನಿಮ್ಗೆ ಅಲ್ಲ, ಸಾರಿ, ಆಂಟಿ ನಿಮ್ಗೆ ಯಾವ ಸೈಜು?
ಅವ್ರಿಗಾಗಲ್ಲ. ಪರವಾಗಿಲ್ಲ, ಪರವಾಗಿಲ್ಲ.
ನಿಮ್ಮ ಮಗಳದ್ದು ಸೈಜ್ ನೋಡಿ. ತಗೊಳ್ಳಿ ಕತ್ರಿ. ಹೋದ್ಸರಿ ಬಂದಾಗ ಎಲ್ಲರಿಗೂ ದೊಡ್ಡ ದೊಡ್ಡ
ಇಲ್ಲಿ ಇಲ್ಲಿ ಶೂಟ್ ಮಾಡು.
ಫ್ಯಾನ್ ಹಾಕಿ ಒಂದ್ ಸ್ವಲ್ಪ. ಹಾಕೋಣ.
ಪಾಪ ಆಂಟಿ ಹೆಂಗ ಅಪರೂಪ ಬರ್ತಾರ.
ಅವರೆಲ್ಲ ಹಚ್ಚೆ ಕೊಡಿ. ಅದೇ ಅವ್ರು ನಮ್ಮ ಅಕ್ಕ ಜೊತೆ ಬಂದಿದ್ದು ನೋಡಿ.
ಒಬ್ಬ ಹುಡುಗಿ, ಇನ್ನೊಬ್ಬ ಹುಡುಗ. ಅವ್ನು ರಾಘವ್ ಇದನ್ನಂತಾನೆ ಗೊತ್ತಿಲ್ಲ ನಮ್ಗೆ.
ಹಾ, ಬಳೆ ಎಲ್ಲ ಹೇಳ್ತಾ ಇದ್ದಂಗೆ ನಾನು ಹಾಕ್ಕೊಟ್ಟೆ ನನ್ನ ಮಕ್ಕಳಿಗೆ.
ಆಮೇಲೆ ಗೊತ್ತಾಯ್ತು ಮ್ಯಾಮ್, ಹಳೇ ಸತ್ಯ ಅಂತ. ಎಲ್ಲ ಹೇಳಿದ್ರು.
ನಮ್ಮನೆ ಎದುರೇ. ಅದೇ ಕಲ್ಲೆ ಅಂತೆ ಪೆಟ್ಟು.
ಪಾಪ ಅಜ್ಜಿ ಹೋಗ್ಬಿಟ್ಟ. ಒಳ್ಳೆ ಇಲ್ಲ ಈ ಥರ ಎಲ್ಲ ಬಟ್.
ಹಚ್ತಾ ಇದ್ದಾರೆ, ಇದು ಮಾಡ್ತಾರೆ ಅಂದ್ರೆ we are blessed. ಹಚ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ ಅಂದ್ರೆ we are blessed. ಹಚ್ಚಿ ಮ್ಯಾಮ್, ಹಚ್ಚಿ ಮ್ಯಾಮ್, ಸಂತೋಷವಾಗಿ ಹಚ್ಚಿಸ್ಕೊತೀನಿ.
ಇಲ್ಲ, ನಾನು ಅಲ್ಲಿ ಝೂಮ್ ಹಾಕ್ತಾರೆ, ಇವ್ರು ನಮಗೆ ಝೂಮ್ ಹಾಕ್ತಾರೆ ಅಷ್ಟೇ. ಮೇಲೆ ನಮ್ಮಮ್ಮ ಏನಿಲ್ಲವ, ಬೈದೇ ಬಿಡ್ತಾರೆ.
ಯಾರು ಹೇಳಿದ್ರು ಅಮ್ಮಂಗೆ ಈ ಥರ ವ್ಲಾಗ್ ಮಾಡ್ರಿ ಅಂತ? ಯಾರು ಹೇಳಿದ್ರು ವ್ಲಾಗ್ ಮಾಡ್ರಿ ಅಂತ? ಯಾರು ಹೇಳ್ಕೊಟ್ಟಿದ್ದು?
ಯಾರು ಇಲ್ಲ.
ನಮ್ಮನೆ ನಾನೇನು ಹೇಳ್ಕೊಟ್ಟೆ?
ಏಯ್, ನಾನು ಅಷ್ಟೊಂದರ ಕಷ್ಟ ಆಗುತ್ತೆ. ಆಂಡ್ರಾಯ್ಡು ಐಫೋನ್ಗೂ ಕಂಪೇರ್ ಮಾಡೋಕ್ಕೆ ಆಗಲ್ಲ.
ಯಾಕೆ? ನಾನು ಸ್ಯಾಮ್ಸಂಗ್.
ಸರಿ, ನಾನು ಕ್ಯಾಮ್ರಾದಲ್ಲಿ ಕಂಪೇರ್ ಮಾಡ್ತೀಯಾ ಮಾಡ್ಕೊಳಪ್ಪ. ಎಲ್ಲದರಲ್ಲೂ ಕಂಪೇರ್, ಪ್ರತಿಯೊಂದು ಆಲ್ರೌಂಡಾಗಿ ಕಂಪೇರ್ ಮಾಡಿ ನೋಡಿ, ಗೊತ್ತಾಗುತ್ತೆ.
ಸ್ಯಾಮ್ಸಂಗ್ ನೋಡು, ಆಯ್ತು ಯೂಟ್ಯೂಬಲ್ಲಿ.
ಸರಿ, ಆಯಿತು. ನೀನು ಯೂಟ್ಯೂಬ್ ನೋಡ್ಬಿಟ್ಟು ಸ್ಯಾಮ್ಸಂಗ್ನ ಸಪೋರ್ಟ್ ಮಾಡ್ತೀಯ, ನಾವು ಹಂಗೆ ಸಪೋರ್ಟ್
ರಿಯಲ್ ಆಗಿ ನಮ್ಮ ಅಮ್ಮ ಹತ್ರ ಇದ್ದೆ.
ನೋಡು, ನಾನು ನಮ್ಮ ಮನೇಲಿ ಎಷ್ಟೊಂದು ಸ್ಯಾಮ್ಸಂಗ್ಗಳಿದ್ವು, ಇದು ಸ್ಯಾಮ್ಸಂಗ್.
ನೀನು ಅವ್ರ ಕೈ ಮುಕ್ಕೋಬೇಕು.
ಸೆಂಟ್ ಮೇರಿ ಸ್ಕೂಲ್ 30 ವರ್ಷ, 33 ವರ್ಷ.
ಹುಷಾರಮ್ಮ, ಶೂಟ್ ಗೀಟ್ ಮಾಡ್ಬಿಟ್ಟಾರೋ.
ಮೇಡಮ್.
ಒಂದು ನಿಮಿಷ, ಒಂದು ನಿಮಿಷ.
ಅಯ್ಯ.
<laughs>
ಇಲ್ಲ, ನನಗೆ ಅಷ್ಟೇ ಕೊಟ್ಟಿಲ್ಲ ದೇವರು ನನಗೆ. ಅಲ್ಲ, ಅದಕ್ಕೆ ಆರೋಗ್ಯ ಚೆನ್ನಾಗಿದ್ರೆ ಎಲ್ಲ ಕಾಣಿಸ್ತಾರೆ.
ಬಾಯ್ ಬಂಟು.
ಲಕ್ಷ್ಮಿ ಅವರೇ ಬರ್ಬೇಕು ಅಂತ 9:30ಗೆ ಬರ್ತೀನಿ ಅಂದ್ರು ಆಂಟಿ, ಬರ್ಲೇ ಇಲ್ಲ. ಸೊಸೆ ಕರ್ಕೊಂಡ್ ಬರ್ತೀವಲ್ಲ.
ಅಂಗಡಿಯಲ್ಲಿ ನೋಡ್ಬೋದು ಹಂಗೆ. ಬಾ, ನೀನ್ ಬರೋದೇ ಇಲ್ಲ, ಹಂಗೆ ಮನೆ ಬಿಡುತ್ತೆ.
ಇವಾಗ
ಆಂಟಿ వాళ్ళ చేరు కదా.
ఆంటీ
లేదు.
ಆಂಟಿಗೆ ಲೆಕ್ಕ ಸಿಗ್ಬೇಕು ಅಂತ ಕುಂಕುಮ ಕೊಟ್ಬಿಟ್ಟೆ ಅಷ್ಟೇ.
ಸರಿ ಸರಿ, ಹೋಗಿ ಮಾಡೋದು ಮತ್ತೆ ಊಟ ಮಾಡೋದು.
ಅಣ್ಣ, ಓಕೆ, ಬಾಯ್ ಬಾಯ್. ಬಾಯ್, ಯಾವ పేరు?
ಇವಾಗ ఒకటే బిడ్డ కదా.
ಅన్న ಕೂತ್ಕೋ.
ಮಗ ಮಗಳು ಇವರು ಅಣ್ಣ.
ಬಾ, ಇನ್ನೊಂದ್ ದಿವಸ ಬಾ, ಮುಂದಿನ ವರ್ಷ ಬಾ, ಮುಂದಿನ ವರ್ಷ. ಅಯ್ಯೋ ಅಯ್ಯೋ, ಎಲ್ಲಿ ಬರ್ತವೆ? ಸ್ಕೂಲ್ಗೆ ಹೋಗಿರಲ್ವಾ ಅವ್ರು? ಫ್ರೀ ಆಗಿದ್ರೆ ಅಮ್ಮ ಅಪ್ಪ ಕರ್ಕೊಂಡ್ ಬರ್ಬೇಕು ತಾನೆ.
ಸರಿ.
ಅಲ್ಲಿ ಬರ್ತಾಳಲ್ಲ.
ಅಣ್ಣ, ಹಾಯ್. ಬರಮ್ಮ ಬರಮ್ಮ, ಆಯ್ತು.
ಅಂಕಲ್ ಊಟ ಈಗ ಬರಮ್ಮ ಟೈಮ್.
ಇರೋ ಮಗನೇ, ಒಂದ್ ನಿಮಿಷ.
ಬರ Teju. ಹೌದಾ, ಕೊಡ್ತೀನಿ. ಅವನೇನೇ ಹೆಸರು ಪುಟ್ಟವ್ರು, ಏನ್ ಹೆಸರು ನಂಬರ್?
ಲಕ್ಷ್ಮಿ
ಕುಂಟದ ಏನ್ ಹೆಸರು? ನಮ್ಮ ಮನೆ ಶೆಡ್ ಪಕ್ಕದ ಕುಂಟದ ಏನ್ ಹೆಸರು? ಅಲ್ಲಿ ರಾಮಕೃಷ್ಣ ಮನೆ. ಏನು ಕುಂಟದ ಹೆಸರು?
ನಾನು ಮನೆ
ಅಲ್ಲ, ಅನ್ನ ತಂದು ಎಲ್ಲ
ಅವ್ರ ಮನೇಲಿ ಕಷ್ಟ ಆಗಿತ್ತು. ಅದಕ್ಕೆ ನಾನು ಮಾಡಿದೆ, ಆಂಟಿ ಅಲ್ಲಿಗೆ ಹೋದೆ.
ಡೈಲಿ ಅನ್ನ ಹಾಕ್ತಾರೆ. ಬಾಡಿಗೆ ಕೊಟ್ಟಿದ್ರು. ಆ ಕಡೆ ಬಾಡಿಗೆ ಕೊಟ್ಟಿದ್ರು. ಎಲ್ಲ ಕಲಸ್ಕೊಂಡ್ಬಿಟ್ಟಿದ್ದಾರೆ.
ಏನ್ ಫೋನ್ ಮಾಡಿದ್ದೀನಿ?
ಮತ್ತೆ ಇಲ್ಲಿ ಮತ್ತೆ ಇವ್ರು ಬಂದಿದ್ರು. ಅವ್ರ ಮನೆಗೆ ಹೋದೆ. ಎಲ್ಲರೂ ಸುಮಾರು 10:30ವರೆಗೂ ಬರ್ತಾ ಇದ್ರು, ಹೋಗ್ತಾ ಇದ್ರು.
ಕಿತ್ಕೊಂಡು ಹೋದ್ರೆ
ಮುಂಚೆ ಎಲ್ಲ ಇವ್ರ ಮನೆಗೆ ಹೋಗ್ಬೇಕು ಅಂತ.
ಲಾಸ್ಟ್ ಟೈಮ್ ಕಟ್ಟಿದ್ದು ನಾನು ಗೋಸ್ಕರ ಕಟ್ ಮಾಡಿ ಬಿಟ್ಬಿಡೋರು. ರಾಜಶೇಖರ್ ಅವ್ರ ಹೆಸರು.
ಅಣ್ಣ.
ಕುಂಟ ಒಟ್ಟಿಗೆ ಏನು ಹೆಸರು ಬಿಟ್ ಮಾಡ್ತಾನೆ.
ಹೇಳ್ತಾರೆ.
ಅದೇನ್ ಹೆಸರು ಇದು?
ಇದೆಲ್ಲ ಗಾಡಿ ಹಾಕ್ಬಿಟ್ಟು ಇವಳಿಗೆ ರೆಡಿ ಆಗಿರೋ ಅಂಗಿ
ಒಬ್ರು
ಹೌದು, ಅತ್ತೆ ಮತ್ತೆ ಅವ್ರು ಒಟ್ಟಿಗೆ ಎಲ್ಲ ಒಟ್ಟಿಗೆ ಹೋಗ್ತೀವಿ. ನಮ್ಮ ಮನೆಯವ್ರು ಬಂದಿಲ್ಲ, ಅವ್ರ ಕೆಲಸ ಬರ್ತೀವಿ, ಬನ್ನಿ.
ಈಗ ರಾಮಕೃಷ್ಣ.
ಈ ಸರಿ ನಾನು ಏನೂ ಅಡುಗೆ ಮಾಡಿರಲಿಲ್ಲ ಮನೇಲಿ. ಎಲ್ಲ ನಾನು ನನ್ನ ತಮ್ಮ ಭಟ್ರ ಕೆಲಸ ಮಾಡ್ತಾನೆ, ಸೊ ಅವನಿಗೆ ನಾನು ಒಪ್ಪಿಸ್ಬಿಟ್ಟಿದ್ದೆ ಊಟಕ್ಕೆ. ಕರೆಕ್ಟು 12 ಗಂಟೆ 12:30 ಒಳಗಡೆ, 12:30 ಅನ್ಕೋತೀನಿ, ಅಷ್ಟು ಆ ಟೈಮ್ಗೆ ನಾನು ಬೇಕಪ್ಪ ಊಟ ಅಂತ ಹೇಳಿದೆ. ಸೊ ಅಷ್ಟರೊಳಗೆ ನನಗೆ ಊಟ ತಂದುಕೊಟ್ಟ. ಊಟ ತರೋ ಅಷ್ಟರಲ್ಲಿ ಆಲ್ರೆಡಿ ಸುಮಾರು ಜನ, ಸ್ವಲ್ಪ ಜನ ಬಂದಿದ್ದರು. ತಂದು ಕೊಟ್ಟಿದ್ದ ತಕ್ಷಣ ಅದನ್ನು ನೈವೇದ್ಯಕ್ಕೆ ಇಟ್ಟು ಅದಕ್ಕೆ ಪೂಜೆ ಮಾಡಿ ಆಮೇಲೆ ನಂತರ ಎಲ್ಲರನ್ನೂ ಕುಂಡಿಸಿ ನೋಡಿದ್ರಲ್ಲ ಇಷ್ಟೊತ್ತು. ನನಗೆ ಈ ವರ್ಷ ನಾನು ಪೂಜೆ ಮಾಡಿದ್ದು ಸಾರ್ಥಕ ಅನ್ನಿಸ್ತು. ನನಗೇನೋ ಒಂಥರ ಖುಷಿ ಆಯಿತು ಎಲ್ಲರೂ ಬಂದಿದ್ದು, ಈ ರೀತಿ ಒಂದು ಪೂಜೆ ಮಾಡಿದ್ದು. ಹೋದ ವರ್ಷ 3 ಜನ ಹೆಣ್ಮಕ್ಳು ಸಿಕ್ಕಿದ್ರು, ಈ ವರ್ಷ 5 ಜನ. ಅದ್ರ ಮುಂಚೆ ಎಲ್ಲ ನಾನು ವಿಡಿಯೋ ಮಾಡ್ತಿರ್ಲಿಲ್ಲ, ಅವಾಗೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಿರಲಿಲ್ಲ. ಅದಕ್ಕೂ ಮುಂಚೆ ಎಲ್ಲ ಬಂದಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಈ ವರ್ಷ ಮಾಡಿದ್ದೆ ನನಗೆ ಯಾಕೋ ಒಂಥರ ಖುಷಿ ಅನ್ನಿಸ್ತು, ಮನ್ಸಿಗೆ ಸಮಾಧಾನ. ಸೊ ವರ್ಷ ವರ್ಷವೂ ಇದೇ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತೀನಿ, ಖಂಡಿತ ಮಾಡೇ ಮಾಡ್ತೀನಿ ಅಂದ್ಕೊಳೋದೇನು. ಸೊ ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀನು ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.